ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದ್ವೈಪರು ಅಂದರೆ ಈ ಬಾಲಮುನಿ, ಕುಣಿಕ ಮತ್ತು ಆ ಗಿರಿಜನರ ಬಣದ ಮುಖ್ಯಸ್ಥನಾದ ಕೃಪಾ, ಇವರೆಲ್ಲರೂ ಕೂಡ ಮೋಸ ಅಡಗಿದ್ದಂತಹ ಗುಡಿ ಹತ್ತಿರಕ್ಕೆ ಬರ್ತಾರೆ. ಇವರನ್ನೆಲ್ಲ ನೋಡಿ ಮೋಸಗೆ ಸಾಕಷ್ಟು ಸಿಟ್ಟು ಬರುತ್ತೆ. ತನ್ನ ಹೆಂಡತಿ ಓಡ್ ಹೋಗೋ ಹಾಗೆ ಮಾಡಿರೋದು ಇವರೇ ಅಂತ ಹೇಳಿಬಿಟ್ಟು ಇವರನ್ನು ಕೊಂದುಬಿಡು, ನಾಶ ಮಾಡಿಬಿಡು ಅಂದ್ಬಿಟ್ಟು ಅಲ್ಲಿದ್ದಂತಹ ಒಂದು ಕೋಣದ ಮರಿಯನ್ನು ಹೇಳ್ತಾನೆ. ಅಂದರೆ ಅದು ನಮಗೆ ಅದು ಕೋಣದ ಮರಿ, ಅವ್ರಿಗೆ ಅದು ದಿವ್ಯ ಮಹಿಷ ಅಂತ ಹೇಳಿಬಿಟ್ಟು. ಆದರೆ ಅದು ಯಾವುದೇ ಒಂದು ಪ್ರತಿಕ್ರಿಯೆಯನ್ನು ಕೊಡದೆ ತಲೆ ತಗ್ಗಿಸ್ಕೊಂಡು ತನ್ನ ಪಾಡು ತಾನು ಹುಲ್ಲು ತಿಂತಾ ಇರುತ್ತೆ. ಆಗ ಗುರುಗಳು ಹೇಳ್ತಾರೆ, ನೀನು ಸಾಕಷ್ಟು ಕೆಟ್ಟ ಕೆಲಸ ಮಾಡಿದರೂ ಕೂಡ ನಾವು ನಿನ್ನನ್ನು ಕ್ಷಮಿಸ್ತೀವಿ, ನೀನು ನಮಗೆ ಸ್ನೇಹಿತ ಆಗಬಹುದು. ಏಕೆಂತಂದರೆ ಈಗ ನಾವು ನಾವು ಹೊಡೆದಾಡಿದ್ರೆ ನಿನ್ನ ಜನಕ್ಕೂ ತೊಂದರೆ ಆಗುತ್ತೆ, ಅದು ಆಗೋದು ಬೇಡ, ಎಲ್ಲರೂ ಒಟ್ಟಾಗಿರೋಣ ಅಂತೇಳಿ ಹೇಳ್ತಾರೆ. ಆದರೆ ಮಂತ್ರಿ ಕುಣಿಕನಿಗೆ ತನ್ನ ಕರ್ತವ್ಯವನ್ನು ಮಾಡಿ ಮುಗಿಸ್ಬೇಕು ಅನ್ನೋ ಆತರ ಇರುತ್ತೆ. ಅವನು ಹೇಳ್ತಾನೆ, ನೋಡಿ ಭಯಂಕರ ಭೀಷ್ಮ ನನಗೆ ಅಪ್ಪಣೆ ಕೊಟ್ಟಿದ್ದಾರೆ, ಗುರುಗಳಿಗೆ ತೊಂದರೆ ಮಾಡಿದವ್ರನ್ನ ಶಿಕ್ಷಿಸಲೇಬೇಕು ಅಂದ್ಬಿಟ್ಟು, ಹಾಗಾಗಿ ನಾನು ಮೋಸ ನನ್ನ ಶಿಕ್ಷಿಸಲೇಬೇಕು ಅಂತ ಕೂಕ್ಕೊತಾನೆ. ಆಗ ಮೋಸಗೂ ಕೂಡ ಸಿಟ್ಟು ಬರುತ್ತೆ. ಅವನು ಹೇಳ್ತಾನೆ, ನನ್ನನ್ನು ಮತ್ತು ಈ ಮಹಿಷವನ್ನು, ಅಂದರೆ ನಾನು ಮಹಿಷ ಪುತ್ರ, ನನ್ನನ್ನು ಮತ್ತು ಈ ಮಹಿಷ ಇಬ್ಬರನ್ನು ಶಿಕ್ಷೆ ಮಾಡೋಷ್ಟು ಧೈರ್ಯನ ನಿನಗೆ, ಇಲ್ಲಿಂದ ತೊಲಗು ಅಂತ ಕೂಗ್ತಾನೆ. ಆಗ ಈ ಬಾಲಮುನಿ ಕೈ ಸನ್ನೆ ಮಾಡಿ ಕುಣುಕನಿಗೆ ಸುಮ್ಮನೆ ಇರುವಂತ ಸನ್ನೆ ಮಾಡ್ತಾರೆ. ಆಮೇಲೆ ಹೇಳ್ತಾರೆ, ಮೋಸ, ಸಿಟ್ಟಿನಿಂದ ಯಾರಿಗೂ ಏನು ಪ್ರಯೋಜನ ಆಗೋದಿಲ್ಲಪ್ಪ, ಹಾಗೆ ನಿನಗೂ ಕೂಡ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಕೆಳಗಡೆ ಬಗ್ಗಿ ಅಲ್ಲಿದ್ದ ಒಂದೆರಡು ಎಸಳು ಹುಲ್ಲನ್ನು ಆ ಕೋಣಕ್ಕೆ ಕೊಡ್ತಾರೆ. ಆ ಕೋಣ ಇವ್ರ ಕಡೆ ತಿರುಗುತ್ತೆ. ತಿರುಗಿಬಿಟ್ಟು ಆ ಒಂದು ಹುಲ್ಲನ್ನು ಇಸ್ಕೊಂಡು ತಿನ್ನೋಕ್ಕೆ ಶುರು ಮಾಡುತ್ತೆ. ಇದರಲ್ಲಿ ಆದ ಬದಲಾವಣೆಯನ್ನು ಮೋಸ ಗಮನಿಸ್ತಿರ್ತಾನೆ. ಅಂದರೆ ಈ ದಿವ್ಯ ಮಹಿಷ ಅಂತ ಏನು ಅಂದ್ಕೊಂಡಿದ್ವಿ, ಅದಕ್ಕೆ ನಾನು ಮಾತ್ರ ಹುಲ್ಲು ತಿನ್ನಿಸ್ತಿದ್ದೆ, ಅದು ನನ್ನ ಕೈಯಲ್ಲಿ ಮಾತ್ರ ಹುಲ್ಲು ತಿಂತಾ ಇತ್ತು. ಈಗ ನೋಡಿದ್ರೆ ಇವನ ಕೈಯಲ್ಲಿ ಹುಲ್ಲು ತಿಂತಾ ಇದೆಯಲ್ಲ ಅಂತ ಅವನಿಗೆ ಅದ್ರ ಮೇಲೂ ಕೂಡ ಸಿಟ್ಟು ಬರೋಕ್ಕೆ ಶುರು ಆಗುತ್ತೆ. ಅದ್ರ ಮೇಲೆ ಕೂಗಕ್ಕೆ ಶುರು ಮಾಡ್ತಾನೆ, ದಿವ್ಯ ಮಹಿಷ, ಏನು ಮಾಡ್ತಾ ಇದೆಯಾ ನೀನು? ನನ್ನ ಅಪ್ಪಣೆ ಇಲ್ಲದೆ ಅವರೆಲ್ಲರೂ ನಿನ್ನ ಗುಡಿ ಒಳಗೆ ಬಂದಿದ್ದಾರೆ, ನಿನ್ನ ಮಗನಾದ ನನ್ನನ್ನು ಇವರೆಲ್ಲರೂ ಬೆದರಿಸ್ತಾ ಇದ್ದಾರೆ, ಹಾಗಿರಬೇಕಾದ್ರೆ ನೀನು ಅವ್ರು ಕೊಟ್ಟ ಹುಲ್ಲನ್ನು ತಿಂತಾ ಇದೆಯಲ್ಲ ಅಂತ ಕಿರುಚಾಡೋಕ್ಕೆ ಶುರು ಮಾಡ್ತಾನೆ. ಆಗ ಗುರುಗಳು ಕೂಡ ಹೇಳ್ತಾರೆ, ನೋಡು, ದೇವರು ನಿನಗೆ ಈಗಾಗಲೇ ಸಾಕಷ್ಟು ಶಿಕ್ಷೆ ಕೊಟ್ಟಿದ್ದಾನೆ, ನಿನ್ನ ಅಧಿಕಾರದ ಕುರುಹು ಅಂತ ನೀನು ಅಂದ್ಕೊಂಡಿದ್ದ ನಿನ್ನ ಹಿರಿಯ ಹೆಂಡತಿ ಓಡ್ ಹೋಗಿದ್ದಾಳೆ, ನೀನು ಆಶ್ರಮದ ಬೆಂಕಿಯನ್ನು, ಅಂದರೆ ಆಶ್ರಮದ ಅಗ್ನಿಯನ್ನು ಅಪವಿತ್ರ ಮಾಡಿದೆ, ಅದನ್ನು ನಾವು ಮರಿತೀವಿ, ನಿನ್ನ ಪಾಪ ಕಾರ್ಯವನ್ನು ಕ್ಷಮಿಸುವಂಥ ಅಗ್ನಿದೇವನನ್ನು ಕೂಡ ನಾವು ಪ್ರಾರ್ಥನೆ ಮಾಡ್ತೀವಿ, ನೀನು ಈ ಸಿಟ್ಟನ್ನು ಬಿಡು ಅಂತ ಹೇಳಿದಾಗ ಅವನಿಗೆ ಸಿಟ್ಟು ತಡೆಯೋಕ್ಕೆ ಆಗೋದಿಲ್ಲ. ಆಗ ಅವನೇನು ಮಾಡ್ತಾನೆ, ನೀನೊಬ್ಬ ದುಷ್ಟ ಮಾಟಗಾರ ಅಂತ ಹೇಳಿಬಿಟ್ಟು ಕಿರುಚಿ ತನ್ನ ಕೈಗಳಿಂದಲೇ ಅವರನ್ನು ಕುತ್ತಿಗೆ ಹಿಸ್ಕೋಕ್ಕೆ ಅಂತ ಹೋಗ್ತಾನೆ. ಗುರುಗಳು ಅವನ ಕಡೆ ನೋಡ್ತಾರೆ, ಅವ್ರ ಕಣ್ಣಲ್ಲಿ ಕರುಣೆ ತುಂಬಿರುತ್ತೆ. ಅವ್ರು ಹೇಳ್ತಾರೆ, ಶೂರರ ಮುಖ್ಯಸ್ಥನೇ, ನಾನು ಮಾಟಗಾರ ಅಲ್ಲ, ನಿನಗೆ ಗೊತ್ತಿದೆ ನಾನು ದ್ವೈಪ ಅಂತ, ಪರಾಶರ ಮುನಿಯ ಮಗ ನಾನು, ಗೋಧೂಳಿಯಿಂದಲೇ ನಮ್ಮ ತಂದೆ ಪಿತೃಲೋಕಕ್ಕೆ ಹೋಗಿದ್ದು, ಆಶ್ರಮ ಈಗ ಒಂದು ಪುಣ್ಯಕ್ಷೇತ್ರವಾಗಿದೆ, ನನ್ನ ತಂದೆಯ ನೆನಪಿಂದ ಗೌರವ ಸಲ್ಲಿಸೋಕ್ಕೆ ಅಂತ ಜನ ಅಲ್ಲಿಗೆ ಬರ್ತಾರೆ, ನೀನು ನನ್ನನ್ನು ಮಾಟಗಾರ ಅಂತ ಯಾಕೆ ಕರೀತಾ ಇದೀಯಾ ಅಂತೇಳಿ ಹೇಳ್ತಾರೆ. ಆ ನಂತರ ಮತ್ತೆ ಬಗ್ಗಿ ಸ್ವಲ್ಪ ಹುಲ್ಲು ತಗೊಳ್ತಾರೆ, ಅದನ್ನು ಮತ್ತೆ ಕೋಣನ ಮುಂದೆ ಹಿಡಿತಾರೆ. ಕೋಣ ಅವ್ರ ಕೈಯಿಂದ ಹುಲ್ಲು ತಗೊಳ್ಳುತ್ತೆ. ಗುರುದೇವರಿಗೆ ಕೋಣ ಮೆಚ್ಚುಗೆ ತೋರಿಸ್ತು ಅಂತ ಹೇಳಿಬಿಟ್ಟು ಈ ಮೋಸ ಅಂದ್ಕೊಳ್ತಾನೆ. ಅವನಿಗೆ ಅವಕ್ಕಾಗುತ್ತೆ, ಅವನಿಗೆ ತುಂಬ ಸಿಟ್ಟು ಬರುತ್ತೆ, ಅವನ ಕೈ ನಡ್ಗಕ್ಕೆ ಶುರು ಆಗುತ್ತೆ. ನೀನು ಭೂಮಿ ಮೇಲಿದೆಯಾ ದಿವ್ಯ ಮಹಿಷ, ಎಂಥ ಕೆಲಸ ಮಾಡ್ತಾ ಇದೀಯಾ ನೀನು? ನೀನು ಕೂಡ ನನಗೆ ಮೋಸ ಮಾಡ್ತಾ ಇದೀಯಾ, ನನ್ನ ವೈರಿಗೆ ನಿನ್ನ ಸ್ನೇಹಿತ ಆದ್ಯಾ ಅಂತ ಕಿರುಚ್ಕೊಳ್ತಾನೆ. ಅವನ ಪ್ರತಿಯೊಂದು ಅಂಗಾಂಗವೂ ಅಲ್ಲಾಡ್ತಿರುತ್ತೆ. ಕತ್ತಿಯನ್ನು ಎತ್ಕೊಂಡು ಒಂದೇ ನೆಗತಕ್ಕೆ ಆ ಕೋಣದ ಹತ್ತಿರಕ್ಕೆ ಬರ್ತಾನೆ. ಕತ್ತಿಯನ್ನು ತನ್ನ ತಲೆ ಮೇಲೆ ಜಳಪಿಸ್ಕೊಳ್ತಾನೆ. ಆಮೇಲೆ ವಿಕಟವಾಗಿ ಅರಚಿಕೊಂಡು ತನ್ನ ಬಲವನ್ನೆಲ್ಲ ಸೀಳಿ ಆ ಕತ್ತಿಯನ್ನು ಕೋಣದ ಕುತ್ತಿಗೆಗೆ ಚುಚ್ಚುತ್ತಾನೆ. ಎರಡು ಮೂರು ಬಾರಿ ಆ ಥರ ಚುಚ್ಚಿದ ನಂತರ ಅದು ನೋವಿನಿಂದ ಹೊರಳುತ್ತೆ. ಅದರ ಗಾಯಗಳಿಂದ ಬಾಯಿಯಿಂದ ರಕ್ತ ಸುರಿಯೋಕ್ಕೆ ಶುರುವಾಗುತ್ತೆ. ತನ್ನ ಕಾಲುಗಳಿಗೆ ಕಟ್ಟಿದ್ದ ಹಗ್ಗವನ್ನು ಬಿಡಿಸ್ಕೊಂಡು ಓಡಿ ಹೋಗೋಕ್ಕೆ ಪ್ರಯತ್ನ ಮಾಡುತ್ತೆ ಪಾಪ ಅದು, ಆದರೆ ವ್ಯರ್ಥವಾಗತ್ತೆ. ಓಡಿ ಹೋಗೋ ಕೊನೆ ಪ್ರಯತ್ನ ಮಾಡೋಕ್ಕೆ ನಾಲ್ಕಾರು ಹೆಜ್ಜೆ ಇಡುತ್ತೆ. ಆದರೆ ಅದರಿಂದ ಬರ್ತಿದ್ದಂತಹ ರಕ್ತದ ಒಂದು ಒತ್ತಡ ಹೆಚ್ಚಾಗಿ ಅದು ಅಲ್ಲೇ ದಯನೀಯವಾಗಿ ನರಳಿಕೊಂಡು ಕುಸಿದು ಬಿದ್ದು ಬಿಡುತ್ತೆ. ಅಂದರೆ ಅದು ಸತ್ತು ಹೋಗುತ್ತೆ. ಮೋಸನ ಮೈಯೆಲ್ಲ ಕೂಡ ರಕ್ತವಾಗಿರುತ್ತೆ, ಕತ್ತಿಯಿಂದಲೂ ಕೂಡ ರಕ್ತ ತೊಟ್ಟಿಗ್ತಿರುತ್ತೆ. ಆ ನಂತರ ಅವನು ಅಲ್ಲೇ ಕೂತಿದ್ದ ಮಾಟಗಾರನ ಕಡೆಗೂ ತಿರುಗ್ತಾನೆ. ದುಷ್ಟ ಮಾಟಗಾರ, ನೀನು ನನಗೆ ಮೋಸ ಮಾಡಿದ್ಯಾ? ನೀನು ನನಗೆ ಮಾತು ಕೊಟ್ಟಿದ್ದೆ ಅಲ್ವಾ, ಈ ಕೆಟ್ಟ ಮಾಟಗಾರನಿಂದ ದಿವ್ಯ ಮಹಿಷ ನನ್ನನ್ನು ಕಾಪಾಡುತ್ತೆ ಅಂತ, ಇಗೋ ನಿನಗೂ ಸರಿಯಾದ ಶಾಸ್ತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಆ ಮಾಟಗಾರನ ಎದೆ ಒಳಗೂ ಕೂಡ ತನ್ನ ಕತ್ತಿಯನ್ನು ಇರಿತಾನೆ. ಆನಂತರ ಹುಚ್ಚಿನ ಹಾಗೆ ಕುಣಿದಾಡ್ತಾನೆ. ಕತ್ತಿಯನ್ನು ಎತ್ತುಕೊಂಡು ಆ ಗುರುದೇವರ ಕಡೆಗೆ ನುಗ್ಗುತ್ತಾನೆ. ಆಗ ಮಂತ್ರಿ ಕುಣಿಕ ಮತ್ತು ಉಳಿದ ಬಿಲ್ಲುಗಾರರು ಅವನನ್ನು ಹಿಡ್ಕೊಳ್ತಾರೆ. ಬಿಡಿಸ್ಕೊಳ್ಳೋಕ್ಕೆ ಅಂತ ಮೋಸ ನೋಡ್ತಾನೆ, ಆದರೆ ಆಗೋದಿಲ್ಲ.
ನೆಲದ ಮೇಲೆ ಬಿದ್ದಿದ್ದ ಮಾಟಗಾರನನ್ನು ನೋಡ್ತಾನೆ. ಆ ನೋಟದಲ್ಲಿ ಉಗ್ರವಾದ ರೋಷ ಇರುತ್ತೆ, ಕಣ್ಣಲ್ಲಿ ರಕ್ತದ ಕೆಂಪಿರುತ್ತೆ, ಮಾಟಗಾರನ ದೇಹ ರಕ್ತದಲ್ಲಿ ತೇಲ್ತಾ ಇರುತ್ತೆ, ಅವನ ಪ್ರಾಣ ಕೂಡ ಹೋಗ್ತಾ ಇರುತ್ತೆ. ಈ ಮೋಸನ ಮುಖ ಅಸಹ್ಯವಾದ ಸಂಕಟದಿಂದ ವಿಕಾರ ಆಗುತ್ತೆ. ಕುಣಿಕ ಮತ್ತು ಬಿಲ್ಲುಗಾರರ ಹಿಡಿತದಿಂದ ತಪ್ಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾನೆ, ಆದರೆ ಆಗೋದಿಲ್ಲ. ಅವರು ಅವನನ್ನು ಸ್ವಲ್ಪ ದೂರಕ್ಕೆ ಎಳ್ಕೊಂಡು ಹೋಗ್ತಾರೆ. ನೀವೆಲ್ಲರೂ ಮೋಸ ಮಾಡೋರು, ದ್ರೋಹಿಗಳು ಅಂತ ಸಿಕ್ಕಾಪಟ್ಟೆ ಕೂಗ್ಲಿಕ್ಕೆ ಶುರು ಮಾಡ್ತಾನೆ ಮೋಸ. ನೀನು ಭೂಮಿಯ ಮೇಲಿನ ದಿವ್ಯ ಮಹಿಷ ಅಂತ ಅಂದ್ಕೊಂಡಿದ್ದೆ, ನಾನು ಪೂಜೆ ಮಾಡ್ತಿದ್ದೆ, ನೀನು ದ್ರೋಹಿ ಅಂತ ಮಹಿಷಕ್ಕೆ ಬೈತಾನೆ. ಮಾವ ಕೃಪ, ನೀನು ದ್ರೋಹಿ, ನೀನು ಮಾಟಗಾರ, ನೀನು ದ್ರೋಹಿ ಆದೆ. ನೀವೆಲ್ಲರೂ ಹಿರಿಯರು ಅನ್ನಿಸ್ಕೊಂಡ್ರು, ಎಲ್ಲರೂ ಹಿರಿಯರು, ಪ್ರತಿಯೊಬ್ಬರು ಹೇಡಿಗಳಾಗಿದ್ದೀರಾ, ದ್ರೋಹಿಗಳಾಗಿದ್ದೀರಾ. ಜೊತೆಗೆ ಅವಳು ನನ್ನ ಹೆಂಡತಿ ಅನ್ನಿಸ್ಕೊಂಡವಳು, ಅವಳೊಬ್ಬ ದೊಡ್ಡ ದ್ರೋಹಿ ಅಂತ ಕಿರಿಚ್ಕೊಳ್ತಾನೆ. ಏ ದುಷ್ಟ ಮಾಟಗಾರ, ನೀನಂತೂ ಮಹಾನ್ ದ್ರೋಹಿ ಅಂದ್ಬಿಟ್ಟು ಮತ್ತೆ ಗುರುಗಳ ಕಡೆಗೆ ನೋಡ್ತಾನೆ. ನಿಮ್ಮೆಲ್ಲರ ಮೇಲೂ ಆ ದಿವ್ಯ ಮಹಿಷದ ಶಾಪ ಬೀಳಲಿ ಅಂತ ಕೂಗ್ಕೊಳ್ತಾನೆ. ಬಿಲ್ಲುಗಾರರು ಅವನು ಕತ್ತಿ ಹಿಡಿದ ಕೈಯನ್ನು ಅದುಮಿ ಹಿಡ್ಕೊಂಡಿರ್ತಾರೆ. ಈ ಮಹಾಸಾಹಸವನ್ನು ಮಾಡಿ ಮೋಸ ಅವನ ಕತ್ತಿಯನ್ನು ತೆಗೆದಿರಲಿ ಅಂತ ಎಲ್ಲರೂ ಕಾಯ್ತಾ ಇರ್ತಾರೆ. ಆದರೆ ಯಾವುದೋ ಒಂದು ಕ್ಷಣದಲ್ಲಿ ಮೋಸ ಅವ್ರ ಕೈಯಿಂದ ಒದರಿ ಬಿಡಿಸ್ಕೊಳ್ತಾನೆ. ಮುಂದೆ ಏನು ಮಾಡ್ತಾನೆ ಅಂತ ಯಾರಿಗೂ ತಿಳಿಯೋಕ್ಕೆ ಮುಂಚೆನೇ ತನ್ನ ಕತ್ತಿಯನ್ನು ತನ್ನ ಎದೆಗೆ ಚುಚ್ಕೊಳ್ತಾನೆ. ರಕ್ತ ಚಿಮ್ಮುತ್ತೆ, ಮೋಸ ಸತ್ತು ಬೀಳ್ತಾನೆ. ಇನ್ನು ಈ ಕಡೆ ತಾಯಿ ಶರ್ಮೆ ಯಜಮಾನಿಕೆ ವಹಿಸ್ಕೊಂಡಿರ್ತಾಳೆ. ತನ್ನ ಪತಿ ಗೌತಮ ಆಶ್ರಮ ಇದ್ದ ಹತ್ರ ಬಿದ್ದಿದ್ದಂತಹ ಬೂದಿಯ ರಾಶಿಯನ್ನು ಎತ್ತಾಕೋಕ್ಕೆ ಆ ಕಡೆ ಈ ಕಡೆ ಓಡಾಡ್ತಿರ್ತಾಳೆ. ತನ್ನ ಆಚಾರ್ಯನಿಗೆ ಮತ್ತು ಮಕ್ಕಳಿಗೋಸ್ಕರ ಕಂಬನಿ ಮಿಡಿತಾ ಇರ್ತಾಳೆ. ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಿರ್ತಾಳೆ. ಅವ್ರು ಇಲ್ಲೇ ಕೊಲೆ ಆಗಿದ್ರಲ್ಲ ಅಂತ ಅಂದ್ಕೊತಿರ್ತಾಳೆ. ಆಗಾಗ ಸುಮ್ಮನೆ ನಿಂತ ಕೆಲಸಗಾರರನ್ನು ಕೂಡ ಕೂಗಿ ಎಚ್ಚರಿಸ್ತಿರ್ತಾಳೆ. ಒಂದೊಂದು ಸಲ ನಗ್ತಾ ಇರ್ತಾಳೆ, ಒಂದೊಂದು ಸಲ ಅಳ್ತಾ ಇರ್ತಾಳೆ. ಯಾರಾದರೂ ಒಬ್ಬರ ಕಿವಿಯನ್ನು ಹಿಂಡ್ತಾ ಇರ್ತಾಳೆ. ತಾನು ಹಿಂದೆ ಆಶ್ರಮದಲ್ಲಿ ಸರ್ವಾಧಿಕಾರ ಮಾಡಿದ್ದನ್ನು ಅವಳು ಮರ್ತಿರೋದಿಲ್ಲ. ಈಗ ಕೂಡ ಆಶ್ರಮದ ಪುನರ್ನಿರ್ಮಾಣ ಮಾಡೋದರಲ್ಲಿ ಆಕೆ ಮುಂದೆ ನಿಂತಿರ್ತಾಳೆ. ಆಶ್ರಮವನ್ನು ಮೋಸ ಸುಟ್ಟು ಹಾಕಿದಾಗ ಆಶ್ರಮವಾಸಿಗಳು ಕೆಲವರು ಬೂದಿ ಬಯಲಿಗೆ ಓಡಿ ಹೋಗಿರ್ತಾರೆ. ಗೋಧೂಳಿನಲ್ಲಿ ಏನು ನಡ್ತಿದೆಯೋ ನೋಡಿ ಬರೋಕ್ಕೆ ಅಂದ್ಬಿಟ್ಟು ತಮ್ಮಲ್ಲಿ ಒಂದಿಬ್ಬರನ್ನ ಆಗಾಗ ಕಳಿಸ್ತಿರ್ತಾರೆ. ಇನ್ನು ಈ ರಾಜನೌಕೆ ಗೋಧೂಳಿಗೆ ಬಂದಾಗ ಅದರ ಜೊತೆಗೆ ಮೂರು ಚಿಕ್ಕ ಚಿಕ್ಕ ದೋಣಿಗಳಲ್ಲಿ ಇದ್ದವರಲ್ಲಿ ತಾಯಿ ಶರ್ಮಿ ಇದ್ದಾಳಲ್ಲ ಅಂತ ಅವ್ರಿಗೆಲ್ಲ ಆಶ್ಚರ್ಯ ಆಗುತ್ತೆ. ಮೋಸನ ಜನ ಹಿಡಿದುಕೊಳ್ತಾರೇನೋ ಅನ್ನೋ ಭಯದಿಂದ ಅವರು ನಿಧಾನವಾಗಿ ನುಸುಳ್ಕೊಂಡು ಬಂದು ನೋಡ್ತಾರೆ. ಅಡವಿಯ ಹುಲ್ಲಿನಲ್ಲಿ ನಡ್ಕೊಂಡು ಕಾಡು ಮರಗಳ ಹಿಂದೆ ಔತ್ಕೊಂಡು ಬರ್ತಾರೆ. ಅಲ್ಲಿ ನೋಡಿದ್ರೆ ಈ ತಾಯಿ ಶರ್ಮಿ ಮತ್ತು ಉಳಿದ ಬ್ರಹ್ಮಚಾರಿಗಳು, ಶಿಷ್ಯರು ಎಲ್ಲರೂ ಆಶ್ರಮದ ನೆಲವನ್ನು ಸರಿ ಮಾಡಿ ಗುಡಿಸ್ತಾ ಇರೋದನ್ನು ನೋಡ್ತಾರೆ. ಆಗ ಅವ್ರಿಗೆ ಧೈರ್ಯ ಆಗತ್ತೆ. ಇನ್ನು ಮೋಸನ ಜನಕ್ಕೆ ಸಾರಿ ಮೋಸ ಅನ್ನೋ ಜನ ಆಶ್ರಮಕ್ಕೆ ಬರೋದಿಲ್ಲ ಅಂತ ಅವರನ್ನೇ ಧೈರ್ಯ ಮಾಡಿಕೊಳ್ತಾರೆ. ಇದನ್ನೆಲ್ಲ ಶರ್ಮಿ ಗಮನಿಸ್ತಾಳೆ. ಒಂದಿಬ್ಬರು ಆಶ್ರಮವಾಸಿಗಳನ್ನು ಕೂಡ ಕರೀತಾಳೆ. ನೋಡಿ, ಬೂದಿ ಬೈಲಲ್ಲಿ ಎಷ್ಟು ಜನ ಇದ್ದೀರಾ ಬದುಕೊಂಡು, ಎಲ್ಲರೂ ಬನ್ನಿ ಇಲ್ಲಿ ಅಂತ ಕೂಗ್ತಾಳೆ. ಅವ್ರು ಬಂದ್ಬಿಟ್ಟು ಹೇಳ್ತಾರೆ, ಅಮ್ಮ ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ನಾವು ಜೀವ ಭಯದಿಂದ ಇಲ್ಲಿಂದ ಓಡಿ ಹೋದ್ವಿ ಅಂತೇಳಿ ಹೇಳ್ತಾರೆ. ಎಷ್ಟು ಜನ ಓಡಿ ಹೋಗಿದ್ದೀರಾ ಅಂತ ಕೇಳಿದಾಗ ನಾವೇ ಕೆಲವಾರು ಜನ ಓಡಿ ಹೋಗಿದ್ದೀವಿ ಅಂತ ಹೇಳ್ತಾನೆ. ಎಷ್ಟು ಜನ ಹೆಂಗಸರು ಅಂದಾಗ ಐದು ಜನ ಅಂತೇಳ್ಬಿಟ್ಟು ಅವರಲ್ಲಿ ಒಬ್ಬ ಹೇಳ್ತಾನೆ. ನೋಡಿ, ನೀವೆಲ್ಲ ಹೇಡಿಗಳ ಹೌದು ಅಲ್ವಾ, ಆಶ್ರಮ ನಾಶ ಆಗಬೇಕಾದ್ರೆ ಅದಕ್ಕೋಸ್ಕರ ಸಾಯೋದನ್ನು ಬಿಟ್ಟು ಬದುಕಬೇಕು ಅಂತ ನೀವು ಹೊರಟ್ರಿ. ಆಚಾರ್ಯರಿಗೆ ಇದ್ದಂತಹ ಶೂರತನವೂ ಕೂಡ ನಿಮಗೆ ಧೈರ್ಯ ಕೊಡಲಿಲ್ಲ. ಅವರು ಸತ್ರು ಕೂಡ ಆಶ್ರಮವನ್ನು ನಾನು ಬಿಡೋದಿಲ್ಲ ಅಂತ ಇಲ್ಲೇ ನಿಂತರು. ಆದರೆ ನೀವು ನಾವು ಸಾಯಬಾರದು ಅಂದ್ಬಿಟ್ಟು ಇಲ್ಲಿಂದ ಓಡಿ ಹೋದ್ರಿ. ಸರಿ ಆಯಿತು, ನಿಮ್ಮನ್ನು ಕ್ಷಮಿಸಿದ್ದೀನಿ. ಇನ್ನು ನೀವು ನಿಮ್ಮ ಮಕ್ಕಳು ಮತ್ತು ಹೆಣ್ಮಕ್ಳನ್ನು ಕರ್ಕೊಂಡು ಇಲ್ಲಿಗೆ ಬಂದು ನೀವು ಇಲ್ಲಿ ಇರಿ ಅಂಥೇಳಿ ಹೇಳ್ತಾಳೆ. ಅಷ್ಟೊತ್ತಿಗೆ ಸಂಜೆ ಸೂರ್ಯ ಮುಳುಗೋ ಹೊತ್ತು ಆಗತ್ತೆ. ಸಂಜೆ ಹೊತ್ತಿಗೆ ಅಲ್ಲಿ ದಿವ್ಯ ಅಗ್ನಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಯಜ್ಞ ಕರ್ಮಗಳು ಕೂಡ ನಡೆಯುತ್ತೆ, ತಕ್ಕ ಮಂತ್ರಗಳು ಕೂಡ ಪಠನೆ ಮಾಡ್ತಾರೆ. ಕತ್ತಲ ಆಗಕ್ಕೆ ಮುಂಚೆ ಅಲ್ಲಿಂದ ಓಡಿ ಹೋಗಿರ್ತಾರೆ ಬೂದಿ ಬಯಲಿಗೆ. ಅಲ್ಲಿದ್ದ ಒಂದು ಹದಿನೆಂಟು ಜನ ಮತ್ತು ಒಂದು ಐದು ಜನ ಹೆಣ್ಮಕ್ಳು ಎಲ್ಲರೂ ಬರ್ತಾರೆ. ಅವರು ಈ ಆಶ್ರಮದಿಂದ ಓಡಿ ಹೋಗಿ ಕೆಲವಾರು ದಿನ ಆಗಿರುತ್ತೆ, ಅವ್ರಿಗೆ ಊಟಕ್ಕೆ ಏನೂ ಇರೋದಿಲ್ಲ. ಆಗ ಆ ರಾಜನೌಕೆಯ ಮುಖ್ಯ ನಾವಿಕ ಏನು ಮಾಡ್ತಾನೆ, ಅವ್ರಿಗೆ ಅಂತ ಆಹಾರವನ್ನು ಕೂಡ ತಂದು ಕೊಡ್ತಾನೆ. ಆಗ ತಾಯಿ ಹೇಳ್ತಾಳೆ, ನೀವುಗಳೆಲ್ಲರೂ ಹೇಡಿಗಳು, ನಿಮಗೆ ನಿಜವಾಗ್ಲೂ ನೋಡಬೇಕು ಅಂದರೆ ಸಾವೇ ತಕ್ಕ ಶಿಕ್ಷೆ, ಆದರೆ ನಾನು ಕ್ಷಮಿಸಿದ್ದೀನಿ. ನೀವು ಕೂಡ ಕೆಲವಾರು ದಿನ ಅನ್ನ ಇಲ್ಲದೆ ಇದ್ದಿದ್ದೀರಾ, ಆದರೆ ಇವಾಗ ಸಿಕ್ತು ಅಂತ ಹಾಗೆ ತಿನ್ನಬೇಡಿ, ಸ್ವಲ್ಪ ಸ್ವಲ್ಪ ತಿಂದು ಜೀವವನ್ನು ಉಳಿಸ್ಕೊಳ್ಳಿ ಅಂಥೇಳಿ ಹೇಳ್ತಾಳೆ. ಸರಿ, ಈ ಆಶ್ರಮವನ್ನು ಸುಟ್ಟಾಗ ಒಂದೆರಡು ಹಸುಗಳು ಹೇಗೋ ತಪ್ಪಿಸ್ಕೊಂಡು ಓಡಿ ಹೋಗಿರುತ್ತವೆ. ಬಹುಶಃ ಈ ಆಪತ್ಕಾಲ ಮುಗೀತು ಅಂತ ಅವಕ್ಕೂ ಗೊತ್ತಾಯ್ತೇನೋ ಅನ್ನೋ ಹಾಗೆ ಅವು ಒಂದೆರಡು ಹಸುಗಳು ಕೂಡ ಆಶ್ರಮದ ಹತ್ರಕ್ಕೆ ಬಂದು ನಿಂತು ಈ ಪವಿತ್ರ ಅಗ್ನಿಯ ಕಡೆಗೆ ನೋಡುತ್ತವೆ. ಆನಂತರ ಅವನ್ನು ನೋಡಿ ಗುರುತು ಹಿಡಿದು ಶರ್ಮಿ ಕರೀತಾಳೆ. ತಾಯಿ ಶರ್ಮಿ ಕರೆದಿದ್ದು ಅಂತ ಗೊತ್ತಾದ ಮೇಲೆ ಆ ಹಸುಗಳು ಕೂಡ ಅವಳ ಹತ್ರ ಬಂದು ನಿಂತ್ಕೊಳ್ಳುತ್ತವೆ. ಅವಳು ಕೂಡ ಅವುಗಳ ಕೊರಳನ್ನು ಬಳಸಿ ಅವಕ್ಕೆ ನೇವರಿಕೆ ಮಾಡ್ತಾಳೆ. ಇಷ್ಟೆಲ್ಲ ಪುನರ್ಮಿಲನ ಆದರೂ ಕೂಡ ಆ ಶರ್ಮಿಗೆ ಒಂದು ಚಿಂತೆ ಕಾಡ್ತಾ ಇರುತ್ತೆ. ಅದೇನು ಅಂದರೆ, ಗುರುದೇವ ಇಷ್ಟೊತ್ತಾದರೂ ಬಂದಿಲ್ಲ, ಬಹುಶಃ ಮೋಸ ಅವನನ್ನು ಕೊಂದಿರಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಅಲ್ಲಿ ಏನು ನಡೀತು, ಮೋಸ ಹೇಗೆ ಸತ್ತ ಇತ್ಯಾದಿ ಯಾವುದು ಕೂಡ ಶರ್ಮಿಗೆ ಗೊತ್ತಿರೋದಿಲ್ಲ. ಸರಿ, ಅಷ್ಟೊತ್ತಿಗೆ ಒಂದು ಕೆಲವಾರು ಜನ ಅಟವಿ ಜನ ಜೊತೆಗೆ ಒಬ್ಬ ಹಿರಿಯ ಕಾಡಿನಿಂದ ಹೊರಗಡೆಗೆ ಬರ್ತಾನೆ. ಇದನ್ನೆಲ್ಲ ಶರ್ಮಿ ನೋಡ್ತಾಳೆ. ಅವರು ಹತ್ರ ಬರೋಕ್ಕೆ ಬಿಡಬೇಡಿ, ಅವ್ರ ಹತ್ರ ಬಂದರೆ ನೀವು ಬಾಣ ಬಿಟ್ಟುಬಿಡಿ, ಮತ್ತೆ ಬಂದು ನಮ್ಮ ಆಶ್ರಮವನ್ನು ಅವರು ನಾಶ ಮಾಡಬಹುದು ಅಂತ ಕೂಡ ಶರ್ಮಿ ಹೇಳ್ತಾಳೆ. ಈ ಮಾತು ಆ ಎದುರುಗಡೆ ಇದ್ದ ಗುಂಪಿನವ್ರಿಗೆ ಕೇಳಿಸುತ್ತೆ. ಅವ್ರು ಹೇಳ್ತಾರೆ, ಅಮ್ಮ ನಾವು ಬಂದಿದ್ದು ಒಂದು ಒಳ್ಳೆಯ ವಿಚಾರವನ್ನು ಹೇಳೋಕ್ಕೆ. ನಿಮ್ಮ ತಂದೆ ಕೃಪಾ ಮತ್ತು ಗುರುಗಳು ನಾಳೆ ಬೆಳಗ್ಗೆ ಆಹ್ನಿಕಗಳು ಮುಗಿದ ಮೇಲೆ ಇಲ್ಲಿಗೆ ಬರ್ತಾರಂತೆ, ಸುದ್ದಿ ತಿಳಿಸಿ ಅಂತ ಹೇಳಿದ್ರು, ಅದನ್ನು ಹೇಳೋಕ್ಕೆ ಬರ್ತಾ ಇದ್ದೀವಿ ಅಂಥೇಳಿ ಕೂಗಿ ಹೇಳ್ತಾನೆ. ಈ ಸುದ್ದಿ ಕೇಳಿ ಅಲ್ಲಿದ್ದವ್ರಿಗೆಲ್ಲರಿಗೂ ಆನಂದ ಆಗುತ್ತೆ. ಮೋಸ ಎಲ್ಲಿ ಅಂತೇಳ್ಬಿಟ್ಟು ಕೇಳ್ತಾಳೆ. ಆ ಶೂರ ಅಂದರೆ ಆ ಮುಖ್ಯನಾಗಿದ್ದವನು ದಿವ್ಯ ಮಹಿಷ ಲೋಕಕ್ಕೆ ಹೋದ ಅಂತ ಹೇಳ್ಬಿಟ್ಟು ಆ ಹಿರಿಯರು ಹೇಳ್ತಾರೆ. ಜೊತೆಗೆ ಆ ಅಡವಿ ಜನರು ಇಲ್ಲಿದ್ದವರೆಲ್ಲರಿಗೂ ಕೂಡ ಆಹಾರವನ್ನು ತಂದು ಒದಗಿಸ್ತಾರೆ. ಇಲ್ಲಿಗೆ ಮೋಸನ ಕತೆ ಮುಗಿಯುತ್ತೆ. ಎಲ್ಲರೂ ಆ ನಂತರ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು, ಗುರುಗಳು ಬರಲಿ ಅಂದ್ಬಿಟ್ಟು ಎಲ್ಲರೂ ಎದುರು ನೋಡ್ತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.